ಇಷ್ಟು ವ್ಯವಸ್ಥಿತವಾದಂತಹ ಹಟ್ಟಿ ಇರುವಾಗ ರಾತ್ರಿ ಹೊತ್ತಿನಲ್ಲಿ ಅಲ್ಲಿ ಒಬ್ಬರೂ ಇಲ್ಲ ಅಂತ ಹೇಳಿದ್ದು ಕೇಳಿ ಎಲ್ಲರಿಗೂ ಆಶ್ಚರ್ಯ ಆಯ್ತು. ನಾನು ನಿನ್ನೆ ನಮ್ಮ ಕುಡ್ಲದಲ್ಲಿ ಕೂತಾಗ ಬಂದ ಪ್ರಶ್ನೆಗಳೇ ಅದು. ಅದು ಯಾಕೆ ಹಾಗಾಯ್ತು, ಯಾರು ಇರ್ಲಿಲ್ವಾ? ನಮಗೆ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಅವರಿಗೂ ಕೂಡ ಎಲ್ಲರ ಪ್ರಶ್ನೆ ಇದೆ. ಇಷ್ಟು ಜವಾಬ್ದಾರಿ ಇರುವಂತಹ ವ್ಯಕ್ತಿಗಳಲ್ಲಿ ಯಾರು ಯಾಕೆ ಇರ್ಲಿಲ್ಲ? ಈ ಪ್ರಶ್ನೆಗೆ ನಮ್ಮಿಂದ ಯಾರಿಂದ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ. ಎಲ್ಲಿವರೆಗೆ ಅಂದ್ರೆ ಒಂದೆರಡು ಪ್ರಶ್ನೆಗಳು ಬಂತು, ಯಾರೋ ಬೆಂಕಿ ಕೊಟ್ಟಿರ್ಬೋದಾ ಅನ್ನೋ ಪ್ರಶ್ನೆಯು ಕೂಡ ಬಂತು. ಅದು ಹಾಗಿರ್ಲಿಕ್ಕಿಲ್ಲ, ಯಾಕಂದ್ರೆ ಅಶೋಕ್ ಶೆಟ್ಟಿ ಅಂತವರಿಗೆ ಆ ರೀತಿ ಆಗ್ಲಿಕ್ಕಿಲ್ಲ ಅಂತ ನಮ್ಮ ವಿರೋಧಿಗಳಿಲ್ಲ ಅಂತ ಹೇಳಿದ್ರಂತೆ. ನನಗೆ ಗೋವಾದ ಹೋಟೆಲ್ ಶಾರ್ಟ್ ಸರ್ಕ್ಯೂಟ್ ನಲ್ಲಿ ಸುಟ್ಟು ಹೋದಾಗ ಅದ್ರ ಅಡ್ಡಿಯಲ್ಲಿ ಇನ್ನೊಂದು ಹೋಟೆಲ್ ಮಾಡ್ಬೋದು. ಅದು ನನ್ನ ಕಣ್ಣೆದುರಿಗೆ ಮಕ್ಕಳಿಗಿಂತ ಹೆಚ್ಚು ಸಾಕಿದಂತಹ ಪ್ರೀತಿಯ ಕೋಣಗಳು ನಮಗೆ ಬೇಲಾಡಿ ಭಾವಕ್ಕೆ ವಿಶೇಷ ಸಮಾಜದಲ್ಲಿ ಪರಿಚಯವನ್ನು ಗೌರವವನ್ನು ತಂದುಕೊಟ್ಟಂತಹ ಕೋಣಗಳು. ಆ ಕೋಣಗಳು ನಮ್ಮಿಂದ ಏನೂ ಮಾಡ್ಲಿಕ್ಕಾಗದೆ ಸಂಪೂರ್ಣ ಕಣ್ಣೆದುರಿಗೆ ಸುಟ್ಟು ಭಸ್ಮವಾಗಿ ಹೋದುವಲ್ಲ ಅನ್ನೋದ್ರ ಬಗ್ಗೆ ನನಗೆ ಬಹಳಷ್ಟು ದುಃಖ ಇದೆ ಅಂತ ಬಂದವರ ಹತ್ರ ಎಲ್ಲ ತೋಡಿಕೊಳ್ತಾ ಇದ್ರು.
Beladi Bava, Kantavara Beladi Bava.
Voice of Puttur ಇನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಪಟ್ಲ ಸಂಭ್ರಮದ ದಶಮಾನೋತ್ಸವದ ಶುಭ ಸಂದರ್ಭದಲ್ಲಿದ್ದೇವೆ. ನಮ್ಮ ಜೊತೆ ಕಂಬಳ ಕ್ಷೇತ್ರದ ಭೀಷ್ಮರು, ಹಿರಿಯರು ಗುಣಪಾಲ್ ಕಡಂಬ ಸರ್ ಇದ್ದಾರೆ. ಅದಲ್ಲದೆ ಹಿರಿಯ ತೀರ್ಪುಗಾರರು ಮೊಗರೋಡಿ ಸುಧಾಕರ್ ಶೆಟ್ಟರ್ ಕೂಡ ಇದ್ದಾರೆ. ಸರ್, ಇಬ್ಬರಿಗೂ ಕೂಡ ನಮಸ್ಕಾರ. ಗುಣಪಾಲ್ ಕಡಂಬ ಸರ್, ನಮಸ್ತೆ.
ನಮಸ್ತೆ.
ನೀವು ಇವತ್ತು ಸಿಕ್ಕಿದ ಕಾರಣ ಕೇಳ್ತಾ ಇದ್ದೇನೆ, ಇದು ಇಲ್ಲಿಗೆ ಸಂಬಂಧಪಟ್ಟ ಪ್ರಶ್ನೆ ಅಲ್ಲ. ನಿನ್ನೆ ಕಂಬಳ ಕ್ಷೇತ್ರದಲ್ಲಿ ಒಂದು ಬಹಳ ಒಂದು ದುರಂತ ಅಂತ ಹೇಳ್ಬೋದು. ಬೇಲಾಡಿ ಬಾವ ಅಶೋಕ್ ಶೆಟ್ಟರ ಎರಡು ಕೋಣಗಳು ಶಾರ್ಟ್ ಸರ್ಕ್ಯೂಟ್ ಆಗಿ ಸಜೀವ ದಾನ ಆಯ್ತು ಸರ್. ಆ ಕೋಣಗಳ ಬಗ್ಗೆ ಮತ್ತೆ ಆ ಒಂದು ಘಟನೆ ಬಗ್ಗೆ ಒಂದೆರಡು ಮಾತು ಹೇಳಿ.
ನನಗೆ ಕೋಣಗಳ ಬಗ್ಗೆ ಅಂದ್ರೆ 2022-23ರಲ್ಲಿ ಚಾಂಪಿಯನ್ ಆಫ್ the year ಪ್ರಶಸ್ತಿ ಪಡೆದವರು ಕಣಾಲಿಗೆಯಲ್ಲಿ ಅವರು. ನಂತರವೂ ಕೂಡ ಬಹುಮಾನ ಪಡೆದಿದ್ದಾರೆ. ಈ ವರ್ಷವೂ ಕೂಡ ಬಳಕುಂಜೆ ಕಂಬಳದಲ್ಲಿ 6.5 ಕೋಲು ನಿಶಾನಿಗೆ ನೀರು ಹಾಯಿಸಿದ್ದಾರೆ ಅವರು. ನನಗೆ ಕೋಣಗಳಿಗಿಂತ ಅದರಲ್ಲಿ ಅಪ್ಪು ಕೋಣ ಎಲ್ಲ ವಿಭಾಗದಲ್ಲಿ 5 ವಿಭಾಗದಲ್ಲಿಯೂ ಕೂಡ ಬಹುಮಾನ ಪಡೆದ ಕೋಣ. ತೋನ್ಸೆ ತೋನ್ಸೆ ಹಿರಿಯ ವಿಭಾಗದಲ್ಲಿ, ನೇಗಿಲಿನ ಹಿರಿಯ ವಿಭಾಗದಲ್ಲಿ ಅಲೆಯೂರು ತೆಂಕುಮನೆ ರಾವ್ ಶೆಟ್ಟರ್ ಹತ್ರ ಇದ್ದ ಕೋಣ ಅದು. ಆ ಕೋಣ ಹೇಗೆ ಅಂದ್ರೆ ಅವನು ನೀರಿನಿಂದ ಬೇಸಿನಿಂದ ಬಂದಾಗ ತರ್ಲಿಕ್ ಬೇಕಲ್ಲ, ಅದನ್ನು ಬಿಟ್ಕೊಂಡ್ರೆ ಅದೇ ಬರ್ತದೆ. ಅಷ್ಟು ಹೆಸರು ಮಾಡಿದಂತಹ ಕೋಣಗಳು, ಮಕ್ಕಳ ರೀತಿಯಲ್ಲಿ ಸಾಕ್ತಾ ಇದ್ದಂತಹ ಕೋಣಗಳು. ಈ ವರ್ಷ ಕೊನೆಯ ಕಂಬಳಕ್ಕೆಲ್ಲ ಅವರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಕಾರಣ ಏನು ಅಂತ ಕೇಳಿದ್ರೆ ಅಲ್ಲಿ ಬ್ರಹ್ಮಕಲಶ ನಡೀತಾ ಇತ್ತು, ಇದು ದೇವಸ್ಥಾನದ್ದು, ಅದರಲ್ಲಿ ಮುಖ್ಯ ಜವಾಬ್ದಾರಿ ಎಲ್ಲ ಅವರು ಇದ್ರು. ಆದ್ರೆ ದುರಂತ ಸಂಭವಿಸಿದ್ದು ಗೊತ್ತಾದದ್ದೇ ಇದು ಎಲ್ಲ ಮುಗಿದ ನಂತರ. ನನಗೆ ಬೆಳಿಗ್ಗೆ ಆಗುವಾಗ ಒಂದು ಪತ್ರಕಾರನಿಂದ ಪತ್ರಕರ್ತರೊಬ್ಬರು ಫೋನ್ ಮಾಡಿದ್ರು, ಕಡಂಬರೆ ಹೀಗೆ ಒಂದು ಸುದ್ದಿ ಉಂಟು ಹೌದಾ ಅಂತ. ನಾನು ಆಮೇಲೆ ಫೋನ್ ಮಾಡಿದೆ, ಬೆಳಗ್ಗೆ ಸದಾನಂದ ಶೆಟ್ಟರಿಗೆ ಫೋನ್ ಮಾಡಿದೆ. ಅವ್ರು ಹೇಳಿದ್ರು ಕರೆಂಟ್ ಶಾಕ್ ಆಗಿದೆ, ಹಾಗಾಗಿ ಆಯ್ತು ಅಂತೇಳಿ. ನನಗೆ ಆಶ್ಚರ್ಯ ಆದದ್ದು ಬೇರೇನಲ್ಲ, ಯಾರನ್ನು ಟೀಕಿಸುವುದಲ್ಲ.
ಅಶೋಕ್ ಶೆಟ್ಟಿ ಅಂತವರು ಈ ಕಂಬಳ ಕ್ಷೇತ್ರದಲ್ಲಿ ಇರುವುದರಿಂದ ಕಂಬಳಕ್ಕೆ ಒಂದು ವಿಶೇಷ ಗೌರವ ಉಂಟು. ಯಾಕಂದ್ರೆ ಒಬ್ಬ ಉದ್ಯಮಿಯಾಗಿ, ಆಮೇಲೆ ಪರಂಪರೆಯಿಂದ ಅಂದ್ರೆ ಅಶೋಕ್ ಶೆಟ್ಟಿ ಅವರ ತಂದೆ ಬೆಳುವಾಯಿ ತಿಮ್ಮಪ್ಪ ಶೆಟ್ರು, ಅವರು ಕಂಬಳದ ಒಂದು ದೊಡ್ಡ ದಿಗ್ಗಜ ಅವರು. ಆಮೇಲೆ ಅವರ ಅಳಿಯ ಸದಾನಂದ ಶೆಟ್ರು, ಅಂದ್ರೆ ಅಶೋಕ್ ಶೆಟ್ಟರ ಭಾವ, ಅವರು ಕೂಡ ಕಂಬಳ ಕ್ಷೇತ್ರದಲ್ಲಿ ಕೋಣಗಳನ್ನು ಕಟ್ಟಿ ಬಹಳಷ್ಟು ಬಹುಮಾನವನ್ನು ಪಡೆದವರು, ದಾಖಲೆ ನಿರ್ಮಿಸಿದವರು. ಆಮೇಲೆ ಗೊಂಚಲು ಬಹುಮಾನ ಏನಿದ್ರು ಅವರಿಗೆ ಸಿಗ್ತಾ ಇದ್ದದ್ದು. ಅದು ಅಲ್ಲದೆ ಜಿಲ್ಲಾ ಕಂಬಳ ಸಮಿತಿ ಅಧ್ಯಕ್ಷರಾಗಿದ್ದುಕೊಂಡು ಬಜೆಟ್ನಲ್ಲಿಯೇ 1 ಕೋಟಿ ರೂಪಾಯಿ ಸದಾನಂದ ಗೌಡ ಇರುವಂತ ನಾನು ಕಾರ್ಯದರ್ಶಿ ಆಗಿದ್ದಾಗ ಒಂದು ಸ್ಯಾಂಕ್ಷನ್ ಮಾಡಿಸಿದವರು ಅವರು. ಆದ್ರೆ ಇಂತಹ ಒಂದು ಕೋಣಗಳ ಪರಂಪರೆ, ಕಂಬಳದ ಕೋಣಗಳು ಅಂದ್ರೆ ಏನು, ಅವುಗಳನ್ನು ಹೇಗೆ ಸಾಕ್ಬೇಕು ಅಂತ ಎಲ್ಲ ಮಾಡಿ ಅಷ್ಟು ವ್ಯವಸ್ಥಿತವಾದಂತಹ ಹಟ್ಟಿ ಇರುವಾಗ ರಾತ್ರಿ ಹೊತ್ತಿನಲ್ಲಿ ಅಲ್ಲಿ ಒಬ್ರು ಇಲ್ಲ ಅಂತ ಹೇಳಿದ್ದು ಕೇಳಿ ಎಲ್ಲರಿಗೂ ಆಶ್ಚರ್ಯ ಆಯ್ತು. ನಾನು ನಿನ್ನೆ ನಮ್ಮ ಕುಡ್ಲದಲ್ಲಿ ಕೂತಾಗ ಬಂದ ಪ್ರಶ್ನೆಗಳೇ ಅದು. ಅದು ಯಾಕೆ ಹಾಗಾಯ್ತು, ಯಾರು ಇರ್ಲಿಲ್ವಾ? ನಮಗೆ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಅವರಿಗೂ ಕೂಡ ಆಗ್ಲಿಲ್ಲ. ಯಾಕಂದ್ರೆ ತಮ್ಮ ಇವರಿರುವುದು ಮೂಲ್ಕಿಯಲ್ಲಿಯ ಪಡುಬಿದ್ರಲ್ಲೇನ, ತಮ್ಮ ಮನೆಯಲ್ಲಿ ಇರ್ತಿದ್ರು ಅಲ್ಲಿ, ಅವರ ಮನೆಯಲ್ಲಿ ಅಲ್ಲಿ. ಆದ್ರೆ ಅವರು ಒಂದು ಯಾವುದೋ ಅಪಘಾತ ಒಳಗಾಗಿ ಅವರು ಮೊನ್ನೆ 3 ದಿವಸ ಹಿಂದೆ ಗೋವಾಕ್ಕೆ ಹೋಗಿದ್ದಾರಂತೆ. ಕೆಲಸಗಾರ ಬಹುಶಃ ಮಾಮೂಲಿ ಹೋಗುವ ರೀತಿಯಲ್ಲಿ ಹೋಗಿದ್ದಾನೆ. ಈ ವರ್ಷದ ಪ್ರಕೃತಿಯ ಚಿತ್ರವೂ ಹಾಗೆ, ಬರುವಾಗ ಒಂದು ಲೈಟ್ನಿಂಗ್ ಅಥವಾ ಒಂದು ಗಾಳಿ, ಇದೆಲ್ಲ ಮೇ ತಿಂಗಳಲ್ಲಿ ಬೊಳ್ಳೆ ಹೋಗಿದೆ, ಪ್ರವಾಹ ಬಂದಿದೆ ಅಂತ ಹೇಳಿದ್ರೆ ಯಾರು ನಂಬುದು ಕಷ್ಟ. ಅದು ಆ ರೀತಿಯ ಒಂದು ಹವಾಮಾನ ವೈಪರೀತ್ಯವು ಕೂಡ ಇತ್ತು. ಅಟ್ಟದಲ್ಲಿ ತುಂಬಾ ಬೈ ಹಾಕಿದ್ರು. ಈ ಅಲ್ಲಿ ಕರೆಂಟ್ ವೈರ್ ಇತ್ತು ಬಹುಶಃ. ಅಲ್ಲಿ ನೋಡಿ, ಭತ್ತ ಆಗುವ ಹುಲ್ಲುಂತಾಗುವಾಗ ಅದರಲ್ಲಿ ಭತ್ತ ಇರ್ತದೆ, ಅದನ್ನು ತಿನ್ಲಿಕ್ಕೆ ಇಲಿಗಳು ಬರ್ತವೆ. ಅಲ್ಲಿ ಇಲಿಗಳು ಬರುವಾಗ ವೈರ್ನ ಸ್ಕಿನ್ ಹೋಗಿರ್ಬೋದು. ಸಿಡಿಲು ಮಿಂಚೆಲ್ಲ ಬರುವಾಗ ಇಂಥ ದುರಂತಾಗಿ ಮೇಲಿನಿಂದ ಹುಲ್ಲಿಗೆ ಬೆಂಕಿ ಹಿಡಿದು ಆ ಹುಲ್ಲಿನ ರಾಶಿ ಕೆಳಗೆ ಬಿತ್ತು. ಕೋಣಗಳ ಬೊಬ್ಬೆ ಹಾಕಿದ್ರು ಕೂಡ ಕೋಣಗಳ ಬೇರೆ ಏನಿಲ್ಲ, ಅಲ್ಲಿ ಯಾರಾದ್ರೂ ಇರ್ತಿದ್ರೆ ಹಗ್ಗವನ್ನು ಬಿಟ್ಟು ಅಥವಾ ಸರಪಳಿಯನ್ನು ಬಿಚ್ಚಿ ಅವುಗಳನ್ನು ಹೊರಗೆ ಬಿಡ್ಬೋದಿತ್ತು, ಅವರಷ್ಟೇ ಬದುಕ್ತಾ ಇದ್ವಿ ಏನೋ. ಇದು ಯಾವುದೂ ಎಲ್ಲ ಕೈ ಮೀರಿ ಹೋದ ನಂತರ ಇವರಿಗೆ ಗೊತ್ತಾಯ್ತು. ಇಲ್ಲಿ ಎಲ್ಲರ ಪ್ರಶ್ನೆ ಇದೆ, ಇಷ್ಟು ಜವಾಬ್ದಾರಿ ಇರುವಂತಹ ವ್ಯಕ್ತಿಗಳಲ್ಲಿ ಯಾರು ಯಾಕೆ ಇರ್ಲಿಲ್ಲ? ಈ ಪ್ರಶ್ನೆಗೆ ನಮ್ಮಿಂದ ಯಾರಿಂದ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ. ಎಲ್ಲಿವರೆಗೆ ಅಂದ್ರೆ ಒಂದೆರಡು ಪ್ರಶ್ನೆಗಳು ಬಂತು, ಯಾರೋ ಬೆಂಕಿ ಕೊಟ್ಟಿರ್ಬೋದಾ ಅನ್ನೋ ಪ್ರಶ್ನೆಯು ಕೂಡ ಬಂತು. ಅದು ಹಾಗಿರ್ಲಿಕ್ಕಿಲ್ಲ, ಯಾಕಂದ್ರೆ ಅಶೋಕ್ ಶೆಟ್ಟಿ ಅಂತವರಿಗೆ ಆ ರೀತಿ ಆಗ್ಲಿಕ್ಕಿಲ್ಲ ಅಂತ ನಮ್ಮ ವಿರೋಧಿಗಳಿಲ್ಲ ಅವರಿಗೆ. ಯಾಕಂದ್ರೆ ಕಂಬಳದಲ್ಲಿ ಅತ್ಯಂತ ಸೌಜನ್ಯದ ವ್ಯಾಪಾರಿ ಆಗಿದ್ರು ಕೂಡ. ಮತ್ತೊಂದು ದುರಂತ ಏನು ಅಂತ ಕೇಳಿದ್ರೆ, ಅವರಿಗೂ ಶಾರ್ಟ್ ಸರ್ಕ್ಯೂಟ್ಗೂ ಏನೋ ಪೂರ್ವಜನ್ಮದ ಒಂದು ಋಣಾನುಬಂಧ ಉಂಟಾ ಗೊತ್ತಿಲ್ಲ ನನಗೆ. ಅವರ ಗೋವಾದ ಹೋಟೆಲ್ ಕೂಡ ಶಾರ್ಟ್ ಸರ್ಕ್ಯೂಟ್ ನಲ್ಲಿ ಸಂಪೂರ್ಣ ಭಸ್ಮ ಆಯ್ತು ಒಂದ್ಸಲ. ಇದು ಕೂಡ ಇದೇ ರೀತಿ ಆಯ್ತು ಅನ್ನುವಾಗ, ಅದು ಅಲ್ಲದೆ ದೈವ ದೇವರ ಮೊನ್ನೆ ಬ್ರಹ್ಮಕಲಶಾದದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಅವರೇ ಇದ್ದು ಬೇಲಾಡಿಯಲ್ಲಿ ಆದದ್ದು, ಯಾವ ದೈವ ದೇವರು ಕಾಪಾಡ್ಲಿಲ್ವಾ?
ವಿಧಿ ನಿಯಮ, ಮತ್ತೆ ಏನನ್ನು ಹೇಳಲಿಕ್ಕೆ ಆಗುದಿಲ್ಲ. ಹೀಗೆ ಅಂದ್ರೆ ಎಲ್ಲರೂ ಕಣ್ಣೀರು ಸುರಿಸಿದ್ದಾರೆ. ಅವರು ಮೊನ್ನೆ ಒಂದು ಮಾತು ಹೇಳಿದ್ರಂತೆ, ನನಗೆ ಗೋವಾದ ಹೋಟೆಲ್ ಶಾರ್ಟ್ ಸರ್ಕ್ಯೂಟ್ನಲ್ಲಿ ಸುಟ್ಟು ಹೋದಾಗ ಅದ್ರ ಅಡ್ಡಿಯಲ್ಲಿ ಇನ್ನೊಂದು ಹೋಟೆಲ್ ಮಾಡ್ಬೋದು, ಅದು ನನ್ನ ಕಣ್ಣೆದುರಿಗೆ ಮಕ್ಕಳಿಗಿಂತ ಹೆಚ್ಚು ಸಾಕಿದಂತಹ ಪ್ರೀತಿಯ ಕೋಣಗಳು ನಮಗೆ ಬೇಲಾಡಿ ಭಾವಕ್ಕೆ ವಿಶೇಷ ಸಮಾಜದಲ್ಲಿ ಪರಿಚಯವನ್ನು ಗೌರವವನ್ನು ತಂದುಕೊಟ್ಟಂತಹ ಕೋಣಗಳು. ಆ ಕೋಣಗಳು ನಮ್ಮಿಂದ ಏನೂ ಮಾಡ್ಲಿಕ್ಕಾಗದೆ ಸಂಪೂರ್ಣ ಕಣ್ಣೆದುರಿಗೆ ಸುಟ್ಟು ಭಸ್ಮವಾಗಿ ಹೋದುವಲ್ಲ ಅನ್ನೋದ್ರ ಬಗ್ಗೆ ನನಗೆ ಬಹಳಷ್ಟು ದುಃಖ ಇದೆ ಅಂತ ಬಂದವರ ಹತ್ರ ಎಲ್ಲ ತೋಡಿಕೊಳ್ತಾ ಇದ್ರು. ಆದ್ರೆ ಒಬ್ಬ ಸಜ್ಜನ ನಮಗೆ ಬೇರೆ ಏನಲ್ಲ, ಅಶೋಕ್ ಶೆಟ್ಟಿ ಅಂತ ಜನರನ್ನು ಕಂಬಳದಲ್ಲಿ ಹುಡುಕುವುದು ಕಷ್ಟ. ಒಬ್ಬ ಸಜ್ಜನಾಗಿ ಎಲ್ಲಿಯೂ ಕೂಡ ಯಾವುದೇ ತಕರಾರಿಲ್ಲದೆ ನಿಯಮಗಳನ್ನು ಅತ್ಯಂತ ಯಶಸ್ಸು ಗೌರವಿಸಿ ಕಂಬಳಕ್ಕೆ ಒಂದು ವಿಶೇಷವಾದ ಅವರು ಸ್ಥಾನಮಾನವನ್ನು ಪಡೆದಿದ್ರು, ಗೌರವವೂ ಇತ್ತು. ನಮ್ಗೆ ಏನು ಅಂತ ಕೇಳಿದ್ರೆ ಅವರ ತಂದೆ, ಅವರ ಭಾವ, ನಾವು ಗೋವಾಕ್ಕೆ ಹೋದಾಗಲೂ ಕೂಡ ನನ್ನ ಸಿಸ್ಟರ್ ಮಗಳು ಎಲ್ಲ ಹೋದಾಗ ಅಶೋಕ್ ಶೆಟ್ಟರ್ ಮನೆಯಲ್ಲೇ ಅಲ್ಲಿ ಗೋವಾದಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಎಲ್ಲ ಅವ್ರು ಮಾಡಿದ್ರು. ಆ ಕಾರಣಕ್ಕೆಂತಲ್ಲ, ನಮಗೆ ಅವರದ್ದು ಒಂದು 2-3 ದಶಕಗಳಿಂದ ಪರಿಚಯ, ಮತ್ತೆ ನಮ್ಮ ಶಿಷ್ಯಂದಿರು ಕೂಡ. ಹಾಗಾಗಿ ಅದನ್ನು ಕೇಳಿ ನನಗೆ ಬಹಳ ಆಘಾತ ಆಯ್ತು. ಆ ಕಾರಣದಿಂದಾಗಿಯೇ ನಾನು ನಮ್ಮ ಕುಟುಂಬದವರು ಬೇರೆ ಬೇರೆ ವಿಷಯಗಳನ್ನು ಸಂಭ್ರಮಿಸಿದಾಗ ಕಂಬಳದಲ್ಲಿ ಮಾತನಾಡುವುದಲ್ಲ, ಇಂತಹ ಸಂತಾಪದ ಸಂದರ್ಭದಲ್ಲಿಯೂ ಕೂಡ ನಾವು ಇದ್ದೇವೆ ಅಂತ ಅವ್ರು ಹೇಳುವಾಗ 6 ಗಂಟೆಗೆ ನನಗೆ ಕಾಲ್ ಮಾಡಿದ್ದು, ನೀವು ಬರಲೇಬೇಕು ಅಂತ. ಡ್ರೈವರ್ ಇಲ್ಲ, ನನ್ನ ಮಗಳನ್ನು ಕರ್ಕೊಂಡು ಡ್ರೈವಿಂಗಿಗೆ ನಾನು 7:15 ಗಂಟೆಗೆ ಅಲ್ಲಿ ಬಂದು ಮುಟ್ಟಿದೆ. ಯಾಕೆಂದ್ರೆ ಇಂಥ ಒಂದು ಸಂತಾಪದ ಸಂದರ್ಭದಲ್ಲಿಯೂ ಕೂಡ, ದುಃಖದ ಸಂದರ್ಭದಲ್ಲಿಯೂ ಕೂಡ ಒಂದು ಮಾಧ್ಯಮ ಒಬ್ಬರೊಟ್ಟಿಗೆ ನಿಲ್ತದೆ ಅಂತ ಆಗುವಾಗ ನನಗೆ ದುಬೈನಿಂದ ಫೋನ್ ಬಂತು. ಪಾಪ ಫೋನ್ನಲ್ಲಿ ಮಾತಾಡುವವರಿಗೆ ಕೊನೆ ಮಾತು ಮುಗಿಸ್ಲಿಕ್ಕಾಗ್ಲಿ, ದುಃಖ ಬಂತವರಿಗೆ. ಈ ತರದ ಭಾವನಾತ್ಮಕವಾದ ಅಶೋಕ್ ಶೆಟ್ಟಿ ಅವರು ಅಳುದಿರ್ಲಿ, ಅವರ ಮನೆಯವರ ಪರಿಸ್ಥಿತಿ, ಅವರ ಕೋಣಗಳನ್ನು ಸಾಕುವವರ ಪರಿಸ್ಥಿತಿ, ಅವರೆಲ್ಲ ಮಾತಾಡುವಾಗ ನಿನ್ನೆ ನಮ್ಗೆ ಕಣ್ಣಲ್ಲಿ ನೀರು ಬರುವುದು ದೊಡ್ಡ ವಿಷಯ ಅಲ್ಲ. ನಾವಂದ್ರೆ ಕಂಬಳದಲ್ಲೇ ಇದ್ದವರಾದ್ರಿಂದ ಬಹಳಷ್ಟು ವರ್ಷದಿಂದ ಪರಿಚಯ ಇದ್ದದ್ರಿಂದ ಹಾಗಾಯ್ತು. ಒಂದೇ ಒಂದು ಮಾತು, ಹೀಗಾಗಬಾರ್ದಿತ್ತು. ಅದ್ರೊಟ್ಟಿಗೆ ಮುಂದಿನವರಿಗೆ ಒಂದು ಎಚ್ಚರಿಕೆಯ ಗಂಟೆ ಇದು. ನೀವು ಏನು ಎಷ್ಟು ಸಾಕಿದ್ದೀರಿ, ಎಷ್ಟು ಖರ್ಚು ಮಾಡಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚು ಅದರ ಬಗ್ಗೆ ಅತ್ಯಂತ ಜವಾಬ್ದಾರಿಯಿಂದ ನಿಗಾ ವಹಿಸಬೇಕಾದ್ರು. ಅದು ಕಂಬಳದ ಕೋಣಗಳು. ಅವ್ರು ಹೇಳಿದ್ರು, ನನ್ನ ಹಟ್ಟಿಯಲ್ಲಿ ಈ ಕೋಣ ಪ್ರಾಣ ಬಿಡಬೇಕು ಅಂತ ನನಗೆ ಇತ್ತು, ಒಂದು ಅಲ್ಲಿ ಅಷ್ಟುವರೆಗೆ ಸಾಕ್ಬೇಕು ಅಂತ ಹೇಳಿ. ಕೋಣಗಳು ತೀರಿದಾಗ ಅಂತ್ಯ ಸಂಸ್ಕಾರ ಮಾಡಿದವರು ಬಹಳ. ನಿಮ್ಮ ನಾಗರಾಜ ಕೋಣ ಸತ್ತಾಗ ಒಂದು ಸಮಾಧಿಯನ್ನೇ ಕಟ್ಟಿದ್ದಾರೆ ಅಂತ್ಯ ಸಂಸ್ಕಾರ ಮಾಡಿ. ಆಮೇಲೆ ನಂದಳಿಕೆ ಶ್ರೀಕಾಂತ ಭಟ್ರು ಮೋಡ ಸತ್ತಾಗ ಅದಕ್ಕೆ ಕೂಡ ಅವರು ಮಾಡಿ, ಒಬ್ಬ ವ್ಯಕ್ತಿಗೂ ಕೂಡ ಅಷ್ಟು ಮಾಡ್ಲಿಕ್ಕಿಲ್ಲ, ಅಷ್ಟೆಲ್ಲ ಹೂವು ಹಾಕಿ ಸಂಸ್ಕಾರ ರಾಕೆಟ್ ಮೋಡ ಅವರಿಗೆಲ್ಲ ಮಾಡಿದ್ದಾರೆ. ಆದ್ರೆ ಆ ಸಂಸ್ಕಾರಗಳಾದ ರೀತಿ ಬೇರೆ, ಇದು ಅದು ಸ್ವಾಭಾವಿಕವಾಗಿ ಇದ್ದದ್ದು ಧನ್ಯತಾ ಮನೋಭಾವದಿಂದ ಮಾಡಿದ್ದಾರೆ. ಇದು ಭಾವುಕರಾಗಿದ್ದುಕೊಂಡು ಅತ್ಯಂತ ಯಾವುದು ಸಂತಾಪದ ಕ್ಷಣಗಳು, ಕಣ್ಣೀರಲ್ಲ, ಗಮನದೊಂದಿಗೆ ಮಾಡಬೇಕಾದ್ದು. ಅದು ಆನಂದ ಬಾಷ್ಪ ಅಲ್ಲ, ದುಃಖದ ಅಶ್ರುತರ್ಪಣ ಆಯ್ತು. ಹೀಗೆ ಆಗ್ಬಾರ್ದು ಯಾರಿಗೂ ಕೂಡ. ಹಾಗಾಗಿ ಎಲ್ಲರೂ ಕೂಡ ಇದರ ಬಗ್ಗೆ ಮುನ್ನೆಚ್ಚರಿಕೆ ವಹಿಸಬೇಕು. ಮತ್ತೆ ಅಗಲಿದ ಕೋಣಗಳ ಆತ್ಮಕ್ಕೆ ಅಥವಾ ಅದರಿಂದ ಉಂಟಾದಂತಹ ದುಃಖ ಅಶೋಕ್ ಶೆಟ್ಟಿ ಅವರಿಗೆ, ಅವರ ಬಂಧು ಬಳಗಕ್ಕೆ ಅದನ್ನು ಸಹಿಸಿಕೊಳ್ಳುವಂತಹ ಶಕ್ತಿ ಭಗವಂತ ಅವರಿಗೆ ಕೊಡ್ಲಿ ಅಂತ ಮಾತ್ರ ನಾವು ಪ್ರಾರ್ಥನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ.
ತುಂಬಾ ಧನ್ಯವಾದಗಳು.